ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ವಶ್ಯ ಮತ್ತು ಇತರ ಬಾಧಾ ನಿವೃತ್ತಿ ಫಲವನ್ನು ನೀಡುವ ನಲವತ್ತ ನಾಲ್ಕನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಶ್ರೀದೇವಿಯ ಬೈತಲೆಯ ವರ್ಣನೆ ಇಲ್ಲಿ ಮೂಡಿದೆ. ಇಲ್ಲಿನ ಉತ್ಪ್ರೇಕ್ಷಾ ಸೌಂದರ್ಯ ಅಸದೃಶವಾದುದು. ಶ್ಲೋಕದ ಮೊದಲೆರಡು ಸಾಲು ಮುಂದಿನೆರಡು ಸಾಲನ್ನು ಹೇಗೆ ಬೇಕಾದರೂ ಓದಿದರೂ ಅರ್ಥ ಸೌಂದರ್ಯ ಕೆಡದಿರುವುದೇ ಈ ಶ್ಲೋಕದ ಸೊಬಗಾಗಿರುತ್ತದೆ. ಬನ್ನಿ ಆಲಿಸೋಣ.
ತನೋತು ಕ್ಷೇಮಂ ನಸ್ತವ ವದನ ಸೌಂದರ್ಯಲಹರಿ ಪರಿವಾಹ ಸ್ರೋತಃ ಸರಣಿರಿವ ಸೀಮಂತ ಸರಣಿಃ ವಹಂತಿ ಸಿಂಧೂರಂ ಪ್ರಬಲಕಬರೀ ಭಾರತಿಮಿರ ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕ ಕಿರಣಂ.
ಹೇ ದೇವಿ, ನಿನ್ನ ವದನದ ಸೌಂದರ್ಯ ಲಹರಿಯು ನಮಗೆ ಕ್ಷೇಮವನ್ನುಂಟು ಮಾಡಲಿ. ಸಿಂಧೂರದಿಂದ ಅಲಂಕೃತವಾಗಿರುವ ನಿನ್ನ ಬೈತಲೆಯ ರೇಖೆ ಬಾಲ ಸೂರ್ಯನಂತಿದೆ. ಇದು ನಿನ್ನ ಕಪ್ಪು ಕೂದಲಿನ ಅಂಧಕಾರದಲ್ಲಿ ಸೆರೆ ಹಿಡಿಯಲ್ಪಟ್ಟ ಸೂರ್ಯ ಕಿರಣಗಳೋ ಎಂಬಂತಿದೆ. ಈ ಮೂಲಕ ಇದು ದೇವಿಯ ಮುಖ ಸೌಂದರ್ಯದ ಸುಂದರ ವರ್ಣನೆಯಾಗಿದೆ. ಸಹೃದಯರಲ್ಲಿ ಫಲಾಪೇಕ್ಷೆಯಿಂದ ಈ ಶ್ಲೋಕವನ್ನು ಜಪಿಸಲು ಬಯಸುವವರಿಗೆ ಈ ಯಂತ್ರವನ್ನು ತೋರಿಸಲಾಗಿದೆ. ಜಪವನ್ನು ಪ್ರಾರಂಭಿಸುವ ಮುನ್ನ ಶ್ಲೋಕದ ಅರ್ಥವನ್ನು ವಿಸ್ತಾರವಾಗಿ ತಿಳಿದುಕೊಳ್ಳುವುದು ಉತ್ತಮ. ಅದಕ್ಕೆಂದೇ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಹತ್ತಾರು ಬಾರಿ ಆ ವಿಡಿಯೋ ಕೇಳಿಕೊಂಡಾಗ ಅದರಲ್ಲಿ ಮೇಲೆ ನೀವು ಈಗಾಗಲೇ ಕೇಳಿರುವ ಈ ಶ್ಲೋಕದ ಪದಶಃ ಅರ್ಥವನ್ನು ವಿವರಿಸಿದ್ದಾರೆ. ಆ ಮೂಲಕ ಶ್ಲೋಕವನ್ನು ಇನ್ನಷ್ಟು ಅರ್ಥಪೂರ್ಣವಾಗಿ ಹೇಳಿಕೊಳ್ಳಲು ಜಪ ಮಾಡುವಾಗ ಆ ಭಾವವನ್ನೂ ಹೊಂದಿರಲು ಕೂಡ ಸಾಧ್ಯವಾಗುತ್ತದೆ. ಯಂತ್ರವನ್ನು ಮತ್ತೊಮ್ಮೆ ಗಮನಿಸಿ. ಯಂತ್ರ ಚಚ್ಚೌಕಾಕಾರವಾಗಿದ್ದು ಅದರ ನಾಲ್ಕು ಮೂಲೆಗಳಲ್ಲಿ ಎಂಟು ತ್ರಿಶೂಲಗಳನ್ನು ಭಿನ್ನ ಭಿನ್ನ ದಿಕ್ಕಿನಲ್ಲಿ ಬರುವಂತೆ ಅಳವಡಿಸಿದ್ದಾರೆ. ಯಂತ್ರದ ಕೇಂದ್ರ ಭಾಗದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು.
ಗ ಗಮನಿಸಿ, ಬೀಜಾಕ್ಷರವಾದ ಕ್ಲೀಂ ಎಂಬುದು ಸ್ಪಷ್ಟವಾಗಿ ನಿಮಗೆ ಕಾಣುವಂತಿರಬೇಕು. ಪೂಜೆಯ ಅವಧಿ ಹನ್ನೆರಡು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಜಪ ಮಾಡಬೇಕು. ತದನಂತರದಲ್ಲಿ ಪೂಜೆ ಆದ ನಂತರ ಈ ಯಂತ್ರವನ್ನು ಧರಿಸಬೇಕು. ಸಹಜವಾಗಿ ಯಂತ್ರವನ್ನು ಕೊರಳಿನಲ್ಲೋ ಅಥವಾ ಹೇಗೋ ಧರಿಸಬೇಕು. ಅರಿಶಿನ ಕುಂಕುಮಗಳನ್ನು ಈ ಶ್ಲೋಕದಿಂದ ಮಂತ್ರಿಸಿ ಹಣೆಗಿಟ್ಟುಕೊಳ್ಳಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಬೇಕು ಹಾಗೂ ಈ ಯಂತ್ರವನ್ನು ಶರೀರದ ಮೇಲೆ ಫಲಾಪೇಕ್ಷೆಯನ್ನು ಬಯಸುವವರು ಧರಿಸಬೇಕು. ಹನ್ನೆರಡು ದಿನಗಳು ಈ ಪೂಜೆಯ ಅವಧಿ. ಈ ಪೂಜೆಯ ಸಂದರ್ಭದಲ್ಲಿ ಬಳಸಬೇಕಾದ ಅಂಗನ್ಯಾಸ, ಕರನ್ಯಾಸ, ಋಷಿ ಛಂದಸ್ಸು ಮುಂತಾದವನ್ನು ಪ್ರತ್ಯೇಕವಾಗಿ ಪೂಜಾ ವಿಧಿ ಎಂಬ ವಿಡಿಯೋವೊಂದನ್ನು ಮಾಡಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಆ ಲಿಂಕ್ನ ದಯವಿಟ್ಟು ಬಳಸಿಕೊಳ್ಳಬಹುದು. ಈ ಪೂಜೆಯನ್ನು ಅಥವಾ ಜಪವನ್ನು ಹನ್ನೆರಡು ದಿನಗಳು ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪ ಮಾಡಬೇಕು. ನೈವೇದ್ಯವಾಗಿ ಬೆಲ್ಲದ ಪಾಯಸವನ್ನು ಬಳಸಬೇಕು ಹಾಗೂ ಯಾರು ಫಲಾಪೇಕ್ಷೆ ಹೊಂದಿರುವರೋ ತಪ್ಪದೆ ಅವರು ಆ ಬೆಲ್ಲದ ಪಾಯಸವನ್ನು ಸೇವಿಸಬೇಕು. ಇದಕ್ಕೆ ಫಲವಾಗಿ ವಶ್ಯತೆ ಮತ್ತು ಕಷ್ಟಗಳ ನಿವಾರಣೆ ಎಂದಿದ್ದಾರೆ. ಅಂದರೆ ಯಾರನ್ನೇ ಆಗಲಿ ಅಥವಾ ಯಾವುದೇ ವ್ಯಕ್ತಿಯನ್ನಾಗಲಿ ಯಾವುದೇ ಒಂದು ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಪಟ್ಟಂತೆ ವಶೀಕರಣವೇ ಇರಲಿ, ಅದರ ಮೂಲಕ ನಮ್ಮ ಕಷ್ಟಗಳ ನಿವಾರಣೆಯಾಗುವಂತಿದ್ದರೆ ಈ ಶ್ಲೋಕ ಜಪ ನಿಮಗೆ ಸಹಾಯವಾಗಬಹುದು. ಫಲಾಪೇಕ್ಷೆಯನ್ನು ಬಯಸುವವರಿಗೆಂದೇ ವಿಶೇಷವಾದ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ನಮಗೆ ತೋಚಿದಂತೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಂಡು ಆ ಮೂಲಕ ಸ್ಪಷ್ಟವಾಗಿ ನಿಮ್ಮ ಅಭಿಪ್ರಾಯವನ್ನು ರೂಪಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಈ ಶ್ಲೋಕ ಜಪ ಮಾಡಿ ಯೋಗ್ಯ ಫಲವನ್ನು ಪಡೆಯಬಹುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.